ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಎಲ್ಲರೂ ಕಾತುರದಿಂದ ಕಾಯುತ್ತಿರುವ ಕನ್ನಡ ಬಿಗ್ ಬಾಸ್ ಹೊಸ ಸೀಸನ್ ಬಗ್ಗೆ ಮಾತನಾಡೋಣ. ಪ್ರತಿ ವರ್ಷದ ಹಾಗೆ ಈ ಬಾರಿಯೂ ಕೂಡ ಯಾರು ದೊಡ್ಡ ಮನೆಗೆ ಬರಬಹುದು ಅನ್ನೋದರ ಬಗ್ಗೆ ಸಾಕಷ್ಟು ಚರ್ಚೆಗಳು, ಗಾಸಿಪ್ಗಳು ಹಾಗೂ ಊಹಾಪೋಹಗಳು ನಡೆಯುತ್ತಿವೆ. ಹಾಗಾದ್ರೆ ಇವತ್ತು ನಾವು ಸಂಭಾವ್ಯ ಅಭ್ಯರ್ಥಿಗಳ ಬಗ್ಗೆ, ಯಾವ ವರ್ಗದವರು ಬರಬಹುದು ಅನ್ನೋದರ ಬಗ್ಗೆ ಮತ್ತು ಜನ ಯಾಕೆ ಅಷ್ಟು ಎಕ್ಸೈಟ್ ಆಗಿದ್ದಾರೆ ಅನ್ನೋದರ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ Digital Astra ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕನ್ನಡದಲ್ಲಿ ಬಿಗ್ ಬಾಸ್ ಅಂದ್ರೆ ಕೇವಲ ರಿಯಾಲಿಟಿ ಶೋ ಅಲ್ಲ, ಇದು ಜನರಿಗೊಂದು ಎಮೋಷನಲ್ ಆಗಿದೆ. ಮನೆಗೆ ಬರುವ ಕೆಲವು ಮಂದಿ ರಾತ್ರಿ ಹೊತ್ತಲ್ಲೇ ಸ್ಟಾರ್ ಆಗಿ ಬಿಡ್ತಾರೆ, ಕೆಲವರು ವಿವಾದಗಳಿಂದ ಸುದ್ದಿಯಾಗ್ತಾರೆ, ಇನ್ನು ಕೆಲವರು ತಮ್ಮ ಕೆರಿಯರ್ ಅನ್ನೇ ಬದಲಿಸಿಕೊಳ್ತಾರೆ. ಆದ್ದರಿಂದ ಪ್ರತಿ ಸೀಸನ್ ಹೊಸದೊಂದು ಕುತೂಹಲ, ಹೊಸದೊಂದು ಕತೆ ತರುತ್ತದೆ. ಈ ಬಾರಿಯೂ ಜನರು ಯಾರು ಬರ್ತಾರೆ ಅನ್ನೋದಲ್ಲಿ ತೀವ್ರ ಕಾತುರಾಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಸಾಮಾನ್ಯವಾಗಿ ಹಲವು ತರಹದ ಸ್ಪರ್ಧಿಗಳು ಬರ್ತಾರೆ. ಸಿನಿಮಾ ಮತ್ತು ಧಾರಾವಾಹಿ ನಟರು, ಪ್ರಸಿದ್ಧರಾದವರು ಅಥವಾ ಮರುಪ್ರವೇಶ ಮಾಡಬೇಕು ಅನ್ನೋರು, social media stars, YouTubers, Instagram reels creators, TikTok ಮೂಲಕ ಖ್ಯಾತಿ ಪಡೆದವರು, ಗಾಯಕರು, ಸಂಗೀತಗಾರರು, ಮನೋರಂಜನೆಗೆ, ಕ್ರೀಡಾ ಕ್ಷೇತ್ರದವರು, ಕ್ರಿಕೆಟ್, ಕಬಡ್ಡಿ ಅಥವಾ ಜಿಮ್ ಫಿಟ್ನೆಸ್ ಸ್ಟಾರ್ಸ್, ವಿವಾದಾತ್ಮಕ ವ್ಯಕ್ತಿಗಳು, ಹೆಸರಾಂತ ಸ್ಟೇಟ್ಮೆಂಟ್ಗಳು, ಜಗಳಗಳು ಅಥವಾ ಸುದ್ದಿಯಲ್ಲಿರುವವರು, ಸಾಮಾನ್ಯ ಜನರು, ಕೆಲವೊಮ್ಮೆ ಯೂನಿಕ್ ಬ್ಯಾಕ್ಗ್ರೌಂಡ್ ಇರುವ ಒಬ್ಬರು ಬರುತ್ತಾರೆ. ಈ ಮಿಶ್ರಣವೇ ಬಿಗ್ ಬಾಸ್ ಮನೆಗೆ ಡ್ರಾಮಾ, ಎಂಟರ್ಟೈನ್ಮೆಂಟ್ ಮತ್ತು ಎಮೋಷನಲ್ ಕೊಡುತ್ತೆ. ಇನ್ನು ಈ ಸೀಸನ್ಗೆ ಯಾರು ಬರಬಹುದು ಎಂಬುದನ್ನ ನೋಡೋದಾದ್ರೆ, ಟಿವಿ ಧಾರಾವಾಹಿ ನಟರು, ಜೊತೆ ಜೊತೆಯಲ್ಲಿ ಗಟ್ಟಿಮೇಳ, ಮಂಗಳಗೌರಿ ಮದುವೆ ಮೊದಲಾದ ಧಾರಾವಾಹಿಗಳಿಂದ ಜನಪ್ರಿಯರಾಗಿರುವ ನಟರ ಹೆಸರು ಕೇಳಿಬರುತ್ತಿದೆ. ಅದರಲ್ಲಿ ಧನುಷ್ ಗೌಡ ಫ್ರಮ್ ಗೀತಾ ಧಾರಾವಾಹಿಯಿಂದ ಮತ್ತು ಸಾಗರ್ ಬಿಳಿಗೌಡ ಧಾರಾವಾಹಿ ಸತ್ಯ ಮೂಲಕ ಜನಪ್ರಿಯ ಈ ಬಾರಿ ಮನೆಗೆ ಬರ್ತಾರೆ ಎಂಬ ಮಾತಿದೆ. ಮತ್ತು ಇವರ ಜೊತೆಗೆ ಶ್ವೇತಾ ಪ್ರಸಾದ್, ವಿಜಯ್ ಸೂರ್ಯ ಕೂಡ ಬರಬಹುದು ಎಂಬ ಚರ್ಚೆಯಾಗ್ತಿದೆ. ಸಿನಿಮಾ ಇಂಡಸ್ಟ್ರಿ ಮುಖಗಳು, ಇತ್ತೀಚೆಗೆ ಹಿಟ್ ಅಥವಾ ಫ್ಲಾಪ್ ಸಿನಿಮಾ ಮಾಡಿದ ಕೆಲವರು ಮತ್ತೆ ಜನರ ಗಮನ ಸೆಳೆಯಲು ಬರಬಹುದು. ಅದರಲ್ಲಿ ಯಾರು ಬರಬಹುದು ಎಂದು ನೋಡೋದಾದ್ರೆ ಸಂಜನಾ ಬುರ್ಲಿ, ಶ್ವೇತಾ ಪ್ರಸಾದ್, ಮೇಘಾ ಶೆಟ್ಟಿ ಮತ್ತು ಪಾಯಲ್ ಚೆಂಗಪ್ಪ ಹೆಸರು ಕೇಳಿ ಬರುತ್ತಿದೆ. Social media influencer, YouTubers, Instagram stand up comedy ಮಾಡುವವರ ಹೆಸರು ಕೂಡ ಕೇಳಿ ಬರುತ್ತಿದೆ. ಅದರಲ್ಲಿ ಟಾಪ್ ಎಕ್ಸ್ಪೆಕ್ಟೆಡ್ ಕಂಟೆಸ್ಟೆಂಟ್ ಯಾರು ಎಂದು ನೋಡೋದಾದ್ರೆ ಗಗನ್ ಶ್ರೀನಿವಾಸ್ ಅಲಿಯಾಸ್ ಡಾಕ್ಟರ್ ಬ್ರೋ, ರಾಮೋಲಾ.
ಸ್ವಾತಿ, ಅರ್ವಿಂದ್ ರತನ್, ಸಿಂಗರ್ ಸುನೀಲ್ ಮತ್ತು ಬಾಳು ಬೆಳಗುಂದಿ ಬರೋ ಸಾಧ್ಯತೆ ಹೆಚ್ಚಾಗಿದೆ. ವಿವಾದಾತ್ಮಕ ವ್ಯಕ್ತಿಗಳು. ಸುದ್ದಿ ಚರ್ಚೆಯಲ್ಲಿದ್ದ ಕೆಲವರು ಬಂದು ಡ್ರಾಮಾ ಕ್ರಿಯೇಟ್ ಮಾಡಬಹುದು. ಅದರಲ್ಲಿ ಮುಂಚೂಣಿ ಹೆಸರು ನೋಡೋದಾದ್ರೆ ಸಮೀರ್ MD ಮತ್ತು ದಿವ್ಯಾ ವಸಂತ ಬರೋ ಸಾಧ್ಯತೆ ಇದೆ ಎಂದು ಚರ್ಚೆಯಾಗ್ತಿದೆ. ವೈಲ್ಡ್ ಕಾರ್ಡ್ ಎಂಟ್ರಿಗಳು. ಸೀಸನ್ ಮಧ್ಯ ದೊಡ್ಡ ಸ್ಟಾರ್ಗಳು ಅಥವಾ ಅಚ್ಚರಿಯ ಅತಿಥಿಗಳು ಬರುತ್ತಾರೆ ಅನ್ನೋ ನಿರೀಕ್ಷೆ ಇದೆ. ಜನರಿಗೆ ಕೇವಲ ಯಾರು ಬರ್ತಾರೆ ಅನ್ನೋದ್ರಲ್ಲಿ ಆಸಕ್ತಿ ಇಲ್ಲ, ಆದರೆ ಮನೆಯೊಳಗೆ ಅವರು ಹೇಗೆ ವರ್ತಿಸ್ತಾರೆ ಅನ್ನೋದ್ರಲ್ಲೇ ಹೆಚ್ಚು ಕುತೂಹಲ. ಸ್ನೇಹ, ಜಗಳ, ಪ್ರೀತಿ, ಅಚ್ಚರಿಯ ತಿರುವುಗಳು. ಯಾವಾಗಲೂ ಬಿಗ್ ಬಾಸ್ ಮನೆಯಲ್ಲಿ ಹೊಸ ಹೊಸ ಕತೆಗಳು ಮೂಡುತ್ತವೆ. ಹಿಂದಿನ ಸೀಸನ್ಗಳಲ್ಲಿ ಕಂಡ ಕೆಲವು ಅನ್ಫರ್ಗೆಟಬಲ್ ಕ್ಷಣಗಳು ಇನ್ನೂ ಜನರಿಗೆ ನೆನಪಾಗ್ತವೆ. ಅದೇ ಎಕ್ಸೈಟ್ಮೆಂಟ್ ಈ ಬಾರಿಯೂ ಇದೆ. ಹೀಗಾಗಿ ಪ್ರಿಯ ವೀಕ್ಷಕರೇ, ಇವತ್ತು ನಾವು ನೋಡಿದ್ದು ಈ ಬಾರಿಯ ಕನ್ನಡ ಬಿಗ್ ಬಾಸ್ ಮನೆಯಲ್ಲಿ ಯಾವ ವರ್ಗದವರು ಬರಬಹುದು, ಯಾವ ಯಾವ ಹೆಸರುಗಳು ಕೇಳಿ ಬರುತ್ತವೆ ಅನ್ನೋದರ ಬಗ್ಗೆ. ಇನ್ನು ಅಧಿಕೃತ ಲಿಸ್ಟ್ ಬೇಗನೆ ಹೊರಬರಲಿದೆ. ಆದರೆ ನಿಮಗೊಂದು ಪ್ರಶ್ನೆ, ನೀವು ಯಾರನ್ನ ಬಿಗ್ ಬಾಸ್ ಮನೆಯಲ್ಲಿ ನೋಡಬೇಕು ಅಂತ ಬಯಸ್ತೀರಾ? ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಅಪ್ಡೇಟ್ಗಳೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು. ಜಯ ಕರ್ನಾಟಕ.